ರಂಜಾನ್ muslim ಬಾಂಧವರಿಗೆ ಧ್ಯಾನ, ಭಕ್ತಿ ಮತ್ತು ಉಪವಾಸದ ಪವಿತ್ರ ತಿಂಗಳು. ಆದರೆ ಇದನ್ನು ಕೇವಲ ಧಾರ್ಮಿಕ ಆಚರಣೆ ಅಂತ ನೋಡ್ತಿದ್ರೆ ಆಘಾತಕಾರಿ ವಿಚಾರವನ್ನು ಕೇಳಿ. ಉಪವಾಸ ಕೇವಲ ಮನಸ್ಸಿಗೆ ಮಾತ್ರ ಅಲ್ಲ, ದೇಹಕ್ಕೆ ಕೂಡ ಆಶ್ಚರ್ಯಕರ ಲಾಭಗಳನ್ನು ನೀಡುತ್ತೆ ಮತ್ತು ಇದು ಬಹಳ ಜನರಿಗೆ ಗೊತ್ತೇ ಇರುತ್ತೆ. ಆದರೆ ಉಪವಾಸ ಮಾಡೋದು ಕ್ಯಾನ್ಸರ್ನ ತಡೆಯಲು ಸಹಾಯ ಮಾಡುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದಲ್ವೇ? ಆದರೆ ಇದು ಕಲ್ಪನೆಯಲ್ಲ, ಬದಲಾಗಿ ವೈಜ್ಞಾನಿಕ ಸತ್ಯ. ಉಪವಾಸ ಮತ್ತು ಕ್ಯಾನ್ಸರ್ ನಡುವೆ ಇರುವಂತಹ ವೈಜ್ಞಾನಿಕ ಸಂಬಂಧ ಏನು? ಉಪವಾಸ ಮಾಡುವಾಗ ನಾವೆಲ್ಲರೂ ಮಾಡುವಂತಹ ತಪ್ಪುಗಳೇನು? ಉಪವಾಸದ ಸಂಪೂರ್ಣ ಪ್ರಯೋಜನ ಪಡೆಯಲು ಏನು ಮಾಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಹುಡುಕೋಣ. ಕ್ಯಾನ್ಸರ್ ಈ ಪದವನ್ನು ಕೇಳಿದರೆ ಸಾಕು, ನಮ್ಮ ಮೈ ಕೆಲ ಹೊತ್ತು ಭಯದಿಂದ ತಣ್ಣಗಾಗುತ್ತೆ. ಎರಡು ಸಾವಿರದ ಇಪ್ಪತ್ತರ ಕ್ಯಾನ್ಸರ್ ಡೇಟಾದ ಪ್ರಕಾರ ಕ್ಯಾನ್ಸರ್ ಸುಮಾರು ಒಂದು ಕೋಟಿ ಜೀವಗಳನ್ನು ಬಲಿ ತೆಗೆದುಕೊಂಡಿದೆ ಮತ್ತು ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೇ ಇದೆ. ಆದರೆ ಆ ದೇಶಗಳಲ್ಲಿ ಮಾತ್ರ ಕ್ಯಾನ್ಸರ್ ಬೇರೆಲ್ಲ ದೇಶಗಳಿಗಿಂತ ಕಡಿಮೆ ಇರೋದು, ಮುಖ್ಯವಾಗಿ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಲಿಸಿದರೆ ಬಹಳನೇ ಕಡಿಮೆ ಅನ್ಬೋದು. ಮತ್ತು ಇದು ಬಹಳ ಆಶ್ಚರ್ಯವನ್ನು ಕೂಡ ಉಂಟು ಮಾಡುತ್ತೆ. ಹಾಗಾದರೆ ಇದು ಯಾವ ದೇಶ ಅಂತ ಕೇಳ್ತೀರಾ? ಇದು ಅರಬ್ ರಾಷ್ಟ್ರಗಳು, ಇರಾಕ್ ಮತ್ತು ಇರಾನ್ ದೇಶಗಳು. ಇದರ ಹಿಂದಿನ ಕಾರಣ ಏನು ಅಂತ ಹುಡುಕಾಟ ನಡೆಸಿದ ವಿಜ್ಞಾನಿಗಳು ಕಂಡುಕೊಂಡಿದ್ದು, ಈ ಪ್ರದೇಶದ ಜನರು ಕಟ್ಟುನಿಟ್ಟಾಗಿ ಪಾಲಿಸುವಂತಹ ರಂಜಾನ್ ಮಾಸದ ಉಪವಾಸ, ಅಲ್ಲಿನ ಜೀವನ ಶೈಲಿ ಮತ್ತು ಕೆಲವು ಆಹಾರಗಳು ಅಂತ. ಶತಮಾನಗಳಿಂದ ಎಲ್ಲ ಧರ್ಮದವರು ಪಾಲಿಸುವ ಒಂದು ಶಾರೀರಿಕ ಕ್ರಮ ಅಂದರೆ ಅದು ಉಪವಾಸ. ಆದರೆ ರಂಜಾನ್ ತಿಂಗಳಲ್ಲಿ ಮುಸ್ಲಿಮರು ಒಂದು ತಿಂಗಳು ಪೂರ್ತಿ ಮುಂಜಾನೆಯಿಂದ ಸಂಜೆಯವರೆಗೆ ಉಪವಾಸ ಮಾಡ್ತಾರೆ. ಆದರೆ ಉಪವಾಸವು ನಿಜವಾಗ್ಲೂ ಕ್ಯಾನ್ಸರ್ ವಿರುದ್ಧ ಪ್ರಭಾವಶಾಲಿ ಆಗ್ಬೋದಾ? ಇನ್ನು ಹಲವರು ಇದನ್ನು ಅನುಮಾನಿಸ್ತಾರೆ. ಆದರೆ Wejnana ಮಾತ್ರ ಇದನ್ನು ಮತ್ತಷ್ಟು ಹತ್ತಿರವಾಗಿ ಅಧ್ಯಯನ ಮಾಡುತ್ತೆ. ಮತ್ತು ಇನ್ನು ಕೆಲವರು ಇದನ್ನು ಇಲ್ಲ ಅಂತ ಕೂಡ ಹೇಳ್ತಾರೆ. ಆದರೆ Wejnana ತಿಳಿಸುವಂತೆ ಇದು ಸತ್ಯ. ಆದರೆ ಉಪವಾಸವನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕಷ್ಟೆ. ಈ ಉಪವಾಸ ಮಾಡೋದು ಕ್ಯಾನ್ಸರ್ ಕೋಶಗಳಿಗೆ ಗ್ಲೂಕೋಸ್ ಮತ್ತು ಇತರೆ ಪೋಷಕಾಂಶಗಳ ಲಭ್ಯತೆಯನ್ನು ಸೀಮಿತಗೊಳಿಸುತ್ತೆ. ಇದರ ಮೂಲಕ ಕ್ಯಾನ್ಸರ್ ಕೋಶಗಳ ಮೇಲೆ ಒತ್ತಡವನ್ನು ಉಂಟುಮಾಡುತ್ತೆ. ಇದರಿಂದಾಗಿ ಈ ಕ್ಯಾನ್ಸರ್ ಕೋಶಗಳು ಪರ್ಯಾಯ ಶಕ್ತಿ ಮೂಲಗಳನ್ನು ಅವಲಂಬಿಸಬೇಕಾಗುತ್ತೆ ಮತ್ತು ಹಲವಾರು ಬಾರಿ ಈ ಹುಡುಕಾಟದಲ್ಲಿ ಅವು ವಿಫಲವಾಗ್ತವೆ.
ಇದು ಕ್ಯಾನ್ಸರ್ ಕೋಶಗಳ ಮೇಲೆ ಆಕ್ಸಿಡೇಟಿವ್ ಸ್ಟ್ರೆಸ್ ಹೆಚ್ಚಾಗುವಂತೆ ಮಾಡುತ್ತೆ ಮತ್ತು ಕ್ಯಾನ್ಸರ್ ಕೋಶಗಳ ಸಂಖ್ಯೆ ಕಡಿಮೆಯಾಗಲು ಕೂಡ ಇದು ಕಾರಣ ಆಗುತ್ತೆ. ಕನಿಷ್ಠ ಹದಿಮೂರು ಗಂಟೆಗಳ ಕಾಲ ಉಪವಾಸ ಮಾಡೋದ್ರಿಂದ ಸ್ತನದ ಕ್ಯಾನ್ಸರ್ ಆಗುವಂತಹ ಮತ್ತು ಮರುಕಳಿಸುವಂತಹ ಸಂಭವವನ್ನು ಶೇಕಡ ಮೂವತ್ತಾರರಷ್ಟು ಕಡಿಮೆ ಆಗಿಸುತ್ತೆ ಅಂತ ಒಂದು ಸಂಶೋಧನೆ ಕೂಡ ಹೇಳಿದೆ. ಇದಷ್ಟೇ ಅಲ್ಲದೆ ಹದಿಮೂರು ಗಂಟೆಗಳ ಉಪವಾಸ ಬ್ರೆಸ್ಟ್ ಕ್ಯಾನ್ಸರ್ ಇದ್ದವರಲ್ಲಿ ಕೀಮೋಥೆರಪಿಯ ಯಶಸ್ಸನ್ನು ಕೂಡ ಹೆಚ್ಚು ಮಾಡಿದೆ. ಇನ್ನು ಕ್ಯಾನ್ಸರ್ ಬೆಳವಣಿಗೆಗೆ ಒಂದು ಪ್ರಮುಖ ಕಾರಣ ಅಂದರೆ ಅದು ಉರಿಯೂತದ ಪರಿಣಾಮ ಅಥವಾ ಇನ್ಫ್ಲಮೇಷನ್. ಉಪವಾಸವು ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಉರಿಯೂತ ಕಡಿಮೆ ಆದರೆ ದೇಹದಲ್ಲಿ ಕ್ಯಾನ್ಸರ್ ಕೋಶಗಳು ಉಂಟಾಗುವಂಥ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಇನ್ನೂ ರೋಮಾಂಚನಕಾರಿಯಾದ ವಿಷಯ ಅಂದರೆ ಉಪವಾಸವು ರೋಗ ನಿರೋಧಕ ಶಕ್ತಿಯನ್ನು ರಿಫ್ರೆಶ್ ಮಾಡುತ್ತೆ. ಪ್ರಾಯೋಗಿಕ ಇಲಿಗಳ ಮೇಲೆ ನಡೆಸಿದ ಸಂಶೋಧನೆಯ ಪ್ರಕಾರ ಮೂರು ದಿನ ಉಪವಾಸ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿಯ ಎಲ್ಲ ಹಳೆಯ ಕೋಶಗಳು ರಿಫ್ರೆಶ್ ಆಗಿ ಹೊಸ ಕೋಶಗಳು ಉತ್ಪತ್ತಿ ಆಗ್ತವೆ. ಇದರಿಂದ ಇಮ್ಯೂನ್ ಸಿಸ್ಟಮ್ಗೆ ಇನ್ನಿಲ್ಲದಂತಹ ಶಕ್ತಿಯನ್ನು ತುಂಬುತ್ತೆ. ಉಪವಾಸ ಮಾಡೋದ್ರಿಂದ ಉತ್ಪತ್ತಿಯಾಗುವ ಇನ್ನೊಂದು ಮಹಾಶಕ್ತಿ ಅಂದರೆ ಅದು ಆಟೋಫ್ಯಾಜಿ. ಈ ಪ್ರಕ್ರಿಯೆ ಕಂಪ್ಯೂಟರ್ನಲ್ಲಿ ರೀಬೂಟ್ ಸಿಸ್ಟಮ್ ಇದ್ದ ಹಾಗೆ ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ. ಇದು ಹಾನಿಗೊಳಗಾದ, ಡಿ ಎನ್ ಎ ಪರಿವರ್ತನೆಗೊಂಡ ಮತ್ತು ವಯಸ್ಸಾದ ಜೀವಕೋಶಗಳನ್ನು ಸಾಯಿಸುತ್ತೆ ಮತ್ತು ಅವು ಕ್ಯಾನ್ಸರ್ ಆಗುವುದನ್ನು ತಡೆಯುತ್ತೆ. ಉಪವಾಸ ಮಾಡೋದ್ರಿಂದ ಉಂಟಾಗುವಂಥ ಆಟೋಫ್ಯಾಜಿ ಕ್ಯಾನ್ಸರ್ ಬೆಳವಣಿಗೆಯನ್ನು ನಿಧಾನಗೊಳಿಸಲು ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ ಅಂತ ವಿಜ್ಞಾನಿಗಳು ನಂಬ್ತಾರೆ. ಈ ಉಪವಾಸವು ಚಯಾಪಚಯ ಮತ್ತು ಇನ್ಸುಲಿನ್ ಮಟ್ಟವನ್ನು ನಿಯಂತ್ರಣದಲ್ಲಿಡುತ್ತೆ. ಇದರ ಜೊತೆಗೆ ಜೀರ್ಣಾಂಗ ವ್ಯವಸ್ಥೆಗೆ ವಿಶ್ರಾಂತಿ ಮತ್ತು ದುರಸ್ತಿಗೆ ಸಮಯ ಕೂಡ ಕೊಟ್ಟಂತಾಗುತ್ತೆ. ರಂಜಾನ್ ಸಮಯದಲ್ಲಿ ಉಪವಾಸ ಮಾಡೋರು ನಸುಕಿನಲ್ಲಿ ಆಹಾರವನ್ನು ಸೇವಿಸ್ತಾರೆ ಮತ್ತು ಇದನ್ನು ಅವರು ಸುಹೂರ್ ಅಂತ ಕರೀತಾರೆ. ಈ ಸಮಯದಲ್ಲಿ ಅವರು ಏನನ್ನ ಮತ್ತು ಎಷ್ಟು ಕ್ವಾಂಟಿಟಿಯಲ್ಲಿ ತಿಂತಾರೆ ಅನ್ನೋದು ಉಪವಾಸದ ಪ್ರಯೋಜನವನ್ನು ಅವರು ಪಡೆಯುವಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅದೆಷ್ಟೋ ಜನರು ನಸುಕಿನಲ್ಲಿ ಸಾಮಾನ್ಯವಾಗಿ ತಿನ್ನೋದಕ್ಕಿಂತ ಅತಿ ಹೆಚ್ಚು ಆಹಾರವನ್ನು ಸೇವಿಸ್ತಾರೆ ಮತ್ತು ಅದರಲ್ಲಿ ಹಲವಾರು ಮಾಂಸಾಹಾರವನ್ನು ಕೂಡ ಸೇವಿಸ್ತಾರೆ. ಮುಖ್ಯವಾಗಿ ಕುರಿ, ಎಮ್ಮೆ ಮತ್ತು ಗೋಮಾಂಸ ಇವೆಲ್ಲವನ್ನ ರೆಡ್ ಮೀಟ್ ಅಂತ ಕರೀತಾರೆ. ನಸುಕಿನಲ್ಲಿ ಅತಿಯಾಗಿ ತಿನ್ನೋದು ಮತ್ತು ಮುಖ್ಯವಾಗಿ ರೆಡ್ ಮೀಟನ್ನು ತಿನ್ನೋದ್ರಿಂದ ಉಪವಾಸದ ಪ್ರಯೋಜನಗಳು ಸಿಗುತ್ತಾ?
ಇದು ಬಹಳ ಜನಕ್ಕೆ ಇರುವಂತಹ ಪ್ರಶ್ನೆ ಮತ್ತು ರಂಜಾನ್ ಉಪವಾಸವನ್ನು ಟೀಕಿಸುವ ಕೆಲವರಿಗೆ ಇದನ್ನು ಟೀಕಿಸುವುದಕ್ಕೆ ಮೂಲ ಕೂಡ ಆಗಿದೆ. ಈ ರೆಡ್ ಮೀಟ್ ಅತಿ ಹೆಚ್ಚು ಸ್ಯಾಚುರೇಟೆಡ್ ಫ್ಯಾಟನ್ನು ಹೊಂದಿದೆ. ಇವು ಸರಳವಾಗಿ ಜೀರ್ಣ ಆಗೋದಿಲ್ಲ ಮತ್ತು ಜೀರ್ಣಕ್ರಿಯೆಗೆ ತೊಂದರೆಯನ್ನು ಕೂಡ ಉಂಟು ಮಾಡ್ತವೆ. ಇದರಿಂದ ಕೊಲೆಸ್ಟ್ರಾಲ್ ಮಟ್ಟ ಕೂಡ ತುಂಬ ಜಾಸ್ತಿ ಆಗುತ್ತೆ. ಇದಷ್ಟೇ ಅಲ್ಲದೆ ಇದು ಬಹಳ ನಿಧಾನವಾಗಿ ಜೀರ್ಣ ಆಗೋದ್ರಿಂದ ಉಪವಾಸ ಮಾಡುವಾಗ ಸಾಮಾನ್ಯ ಚಟುವಟಿಕೆಗಳಿಗೆ ತೊಂದರೆ ಉಂಟಾಗುತ್ತೆ ಮತ್ತು ಆಲಸ್ಯದ ಭಾವನೆಯನ್ನು ತರಿಸುತ್ತೆ. ಇನ್ನು ಪ್ರೋಟೀನ್ ಭರಿತ ಆಹಾರಗಳನ್ನು ಹೆಚ್ಚು ಸೇವಿಸಿದಾಗ ದೇಹಕ್ಕೆ ಹೆಚ್ಚು ನೀರು ಬೇಕಾಗುತ್ತೆ. ಇದು ಹಗಲಿನಲ್ಲಿ ಬಾಯಾರಿಕೆಯನ್ನು ಹೆಚ್ಚು ಮಾಡುತ್ತೆ. ಇದರಿಂದ ಅಸಿಡಿಟಿ, ಹೊಟ್ಟೆ ಉಬ್ಬರಾಗೋದು, ಸುಸ್ತಾಗೋದು, ಹೀಗೆ ಹಲವು ಸಮಸ್ಯೆಗಳಿಗೆ ಇದು ಎಡೆ ಮಾಡಿಕೊಡುತ್ತೆ. ಹಾಗಾದರೆ ಸುಹೂರ್ನಲ್ಲಿ ಏನನ್ನು ತಿನ್ನಬೇಕು ಅನ್ನೋ ಪ್ರಶ್ನೆ ನಿಮಗೆ ಮೂಡಿರಬಹುದು. ದೀರ್ಘಕಾಲೀನ ಶಕ್ತಿಗಾಗಿ ಓಟ್ಸ್, ಗೋಧಿ, ಕಂದು ಬಣ್ಣದ ಅಕ್ಕಿಯಿಂದ ಮಾಡಿದ ಖಾದ್ಯಗಳನ್ನು ಸೇವಿಸಿ. ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಮತ್ತು ಸ್ನಾಯುಗಳ ಸಂರಕ್ಷಣೆಗಾಗಿ ಮೊಟ್ಟೆ, ಮೊಸರು, ನಟ್ಸ್ ಮತ್ತು ದ್ವಿದಳ ಧಾನ್ಯಗಳನ್ನು ಸೇವಿಸಿ. ಆದರೆ ನಿಮ್ಮ ಸಾಮಾನ್ಯ ಯೋಗ್ಯತೆ ಮೀರಿ ತಿನ್ನಬೇಡಿ. ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸುವ ಮೂಲಕ ಸಮತೋಲಿನ ಉಪವಾಸಕ್ಕೆ ನೀರಿನ ಮತ್ತು ಅಗತ್ಯ ಪೋಷಕಾಂಶಗಳ ಸಮತೋಲನಗಳನ್ನು ನಾವು ಗಳಿಸ್ಕೊಳ್ಳೋದು. ಸ್ಥಿರವಾದ ಶಕ್ತಿಯ ಮಟ್ಟವನ್ನು ಕಾಪಾಡಿಕೊಳ್ಳಲು ಒಳ್ಳೆಯ ಕೊಬ್ಬಿನಾಂಶಗಳನ್ನು ಹೊಂದಿರುವಂಥ ಒಲಿವ್ ಆಯಿಲ್, ಡ್ರೈ ಫ್ರೂಟ್ಸ್ಗಳನ್ನು ಸೇವಿಸಬೇಕು. ಕೆಂಪು ಮಾಂಸವು ಪ್ರೋಟೀನ್ ಮತ್ತು ಕಬ್ಬಿಣದ ಉತ್ತಮ ಮೂಲವಾಗಿದ್ದರೂ ಕೂಡ ಅದನ್ನು ಮಿತವಾಗಿ ಸೇವಿಸೋದು ಮತ್ತು ಜೀರ್ಣಕ್ರಿಯೆಯನ್ನು ಬೆಂಬಲಿಸುವಂತಹ ಫೈಬರ್ ಭರಿತ ಆಹಾರದೊಂದಿಗೆ ಮಿಶ್ರಣ ಮಾಡಿ ಸೇವಿಸೋದು ಬಹಳ ಉತ್ತಮ ಆಯ್ಕೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಿತವಾಗಿ ಮತ್ತು ಮಿತವಾಗಿ ತಿನ್ನೋದ್ರಿಂದ ಉಪವಾಸದ ದೀರ್ಘಕಾಲೀನ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮ್ಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.